ಅಲ್ಲಿ ಇನ್ವೈಟ್ ಮಾಡೋದಕ್ಕೆ ಜಾತ್ರೆಗಳಿಗೆ, ಈ ಒತ್ತೂರು ಜಾತ್ರೆಗೆ, ಇನ್ನೊಂದು ಕೆರೆ ಹಬ್ಬಕ್ಕೆಲ್ಲ ಅರ್ಧ ಗಂಟೆ ತಡವಾಯ್ತು. ಅವ್ರು ಕಳೆದು ಬಂದಿರೋ ನಾನು ಹೋಗಕ್ಕೆ, ಅದಕ್ಕೆ ತಡವಾಗಿ ಬರ್ತೀನಿ ಅಂತ ಹೇಳಿದೆ. ಜನ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದೀರಿ. ದೇವರ ಆಶೀರ್ವಾದ, ನಮ್ಮ ಶನೇಶ್ವರ ಸ್ವಾಮೀಜಿಯವರ ಆಶೀರ್ವಾದ ನಿಮಗೆಲ್ಲ ಇರಲಿ. ನಿಮಗೆ ಸದ್ಬುದ್ಧಿ ಕೊಡ್ಲಿ, ಮಕ್ಕಳು ಚೆನ್ನಾಗಿ ಎಲ್ಲ ಓದ್ಲಿ. ಏನೋ ಒಂದಾದ್ರೂ ಒಂದು ನಮ್ಗೇನು ಬಂಡವಾಳ ಅಂತಂದ್ರೆ ವಿದ್ಯಾಭ್ಯಾಸ. ಅದು ದೇವ್ರ ಮೊರೆ ಹೋದ್ರೆ ಎಲ್ಲ ಆಗುತ್ತೆ. ಎಷ್ಟೋ ಜನ ನಾಸ್ತಿಕರಿರ್ತಾರೆ, ಏನೋ ಹೇಳ್ತಾರೆ, ನಂಬಬೇಕು, ಭಕ್ತಿ ಇರಬೇಕು. ಅದು ಭಕ್ತಿ ಪ್ರಧಾನವಾದ ದೇಶ ನಮ್ದು, ಹಳ್ಳಿಗಳ ದೇಶ. ಶೇಕಡ 60ರಷ್ಟು ಹಳ್ಳಿಗಳು ಇದೆ ನಮ್ಮ ಇಂಡಿಯಾದಲ್ಲಿ. ನಮ್ಮ ಜನ 60ರಷ್ಟು ಇಂಡಿಯಾದಲ್ಲಿ ಜಾಗದಲ್ಲಿ ಹಳ್ಳಿಗಳಿದ್ದಾವೆ. ಆದರೆ ಹಳ್ಳಿ ಪ್ರತಿಭೆಗಳು ಬಹಳ ಇದ್ದಾವೆ. ಅದು ಗುರುತಿಸಿ ಪ್ರತಿಭೆಗಳನ್ನ ಪ್ರೋತ್ಸಾಹ ಮಾಡಬೇಕು. ಸ್ವಾಮೀಜಿಗಳಂತವರ ಆಶೀರ್ವಾದ ಮಾಡಬೇಕು. ಹಳ್ಳಿಗಳಲ್ಲಿ ಪ್ರತಿಭೆಗಳು IAS, IPS ಆಗಿರೋದು. ಇವತ್ತಿನ ದಿವಸ ಸುದಿನ ಅಂತ ಹೇಳ್ತಾ ಅನ್ಸಿದ್ದೆ. ನನಗೂ ಇದೊಂದು ಸುದೈವ, ನಾನು ಈ ಕಾರ್ಯಕ್ರಮ ಬಂದಿರೋದು. 60 ವರ್ಷ ಮೇಲ್ಪಟ್ಟವರಿಗೆ, 60 ವರ್ಷ 200 ಜೋಡಿಗಳಿಗೆ ಇವತ್ತು ವಿವಾಹ ಮಹೋತ್ಸವ ಕಾರ್ಯಕ್ರಮ. ಆ ತರ ಕಾರ್ಯಕ್ರಮವನ್ನು ಅಟೆಂಡ್ ಮಾಡೋದು ನನ್ನ ಜೀವನದಲ್ಲಿ ಇದೆ ಮೊದಲನೇ ಬಾರಿ. ನಾನು ಕೇಳಿದೆ, ಏನಪ್ಪ ಇದು ಮದುವೆ ಅಂದ್ರೆ ಈ ಶನಿವಾರ ಯಾವ ಮದುವೆ ಇದೆ? ಈಗ ಅರ್ಥ ಆಗ್ತಾ ಇದೆ, ಶನೇಶ್ವರ ಸನ್ನಿಧಿಯಲ್ಲಿ ಮಾಡ್ತಾ ಇರೋದು 60 ವರ್ಷ ಮೇಲ್ಪಟ್ಟವರಿಗೆ ಅಂತ. ಅಂದ್ರೆ ಅದು ಒಳ್ಳೆ ಷಷ್ಠಿ ಪೂಜೆ. ಸೊ ನಿಮ್ಗೆಲ್ಲ ಈಗ ಯಾರು 60 ವರ್ಷ ಆಗಿ ಮತ್ತೆ ಈಗ ಮತ್ತೆ ಮರು ಮದುವೆ ಆಗ್ತೀರಿ, ನೀವು 100 ವರ್ಷವರೆಗೂ ಬದುಕಿಲ್ಲ. ಅದು 100 ವರ್ಷ ಆಯುಷ್ ನಿಮಗೆ. ನಾನು ಹೇಳ್ತಾ ಇದ್ದೀನಲ್ಲ, ದೇವ್ರ ಪರವಾಗಿ 100 ವರ್ಷ ಬದುಕಿರಿ. ನೀವೇನು ನಿಮ್ಮ ಮಕ್ಕಳು ಮಾಡಿದ್ದೀರಾ, ಅವರೆಲ್ಲ ಮುಂದೆ ಚೆನ್ನಾಗಿ ಬದುಕಬೇಕು, ಬಾಳ್ಬೇಕು, ನಿಮ್ಮ ನೋಡಿ ಸಂತೋಷ ಪಡಬೇಕು. ನಿಮ್ಮ ಮದುವೆನ ನಿಮ್ಮ ಮಕ್ಕಳು ನೋಡ್ಬೇಕು, ನೋಡಿ ಆನಂದ ಪಡ್ತಾರೆ. ನಾವು ಅಷ್ಟೇ, ಈಗ ನಿಮ್ಮನ್ನೆಲ್ಲ ನೋಡಿ ಬಹಳ ಸಂತೋಷ ಆಗ್ತಾ ಇದೆ. ಈ ಒಂದು ಸಾನ್ನಿಧ್ಯದಲ್ಲಿ ನೀವೆಲ್ಲ ಸೇರಿದ್ದೀರಾ, ಸನ್ನಿಧಿಯಲ್ಲಿ ಒಳ್ಳೇದಾಗಲಿ. ಬಹಳ ದೊಡ್ಡ ಬೃಹದಾಕಾರದ ದೇವಸ್ಥಾನ ಕಟ್ಟಿದ್ದಾರೆ. ಈ ಕಟ್ಟಡದ ಕಾರಣಕರ್ತರಾದವರಿಗೆ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮೊದಲನೇ ಈ ತರ ಯಾರು ದೇವರು ಸದ್ಬುದ್ಧಿ ಕೊಡೋದಿಲ್ಲ. ಏನೋ ಅವ್ರ ಸ್ವಂತಕ್ಕೆ, ಅವ್ರ ಮನೆಗೆ, ಅವ್ರ ಜೀವನಕ್ಕೆ ಮಾಡ್ಕೊಂತಾರೆ. ಎಲ್ಲರೂ ಸಣ್ಣ ಸಣ್ಣ ಒಂದು ಕಾಣಿಕೆ ಕೊಟ್ಟು ಈ ದೇವಸ್ಥಾನ ನಿರ್ಮಾಣ ಮಾಡಿ ಸಾವಿರಾರು ಜನ ಬಂದು, ಭಕ್ತಾದಿಗಳು ಇಲ್ಲಿ ಬಂದು ದೇವರ ದರ್ಶನ ಪಡೆಯುವಂತ ಅವಕಾಶ ಮಾಡಿಕೊಟ್ಟಿರೋರಿಗೆ ನಾನು ಅವರಿಗೆ ಆಭಾರಿಯಾಗಿದ್ದೀನಿ. ಅವರಿಗೆ ನನ್ನ ಬೆಂಬಲವೂ ಇದೆ. ಮುಂದಿನ ದಿವಸಗಳಲ್ಲಿ ಈ ಒಂದು ಕ್ಷೇತ್ರಕ್ಕೆ ನನ್ನ ಕೈಗೆ ಏನಾಗಿರೋ ಸಹಾಯ ನಾನು ಮಾಡ್ತೀನಿ ಅಂತ ಮುಂದೆ ನಾನು ಕೆಲಸ ಮಾಡ್ತೇನೆ.
ಯಾರಾದ್ರೂ ಹೇಳಿ, ನನಗೆ ಇದ್ರ ಬಗ್ಗೆ ಈ ಮಹಿಮೆ ಇವತ್ತು ಗೊತ್ತಾಯ್ತು, ಇನ್ನು ಯಾರು ಹೇಳ್ಬೇಕಾಗಿಲ್ಲ, ನೋಡಿದ ತಕ್ಷಣ ಗೊತ್ತಾಗುತ್ತೆ ಎಂತ ಮಹಾತ್ಮವಾದ ಜಾಗ ಇದು. ಸೊ ಹೀಗಾಗಿ ನೀವೆಲ್ಲ ಬಂದು ತುಂಬಾ ಸಂತೋಷ, ಬಂದಿದ್ದೀರಿ. ಸ್ವಾಮೀಜಿಗಳ ಆಶೀರ್ವಾದ ಪಡ್ಕೊಂಡು ಮದುವೆ ಎಲ್ಲ ಯಶಸ್ವಿ ಈ ಕಾರ್ಯಕ್ರಮ.
ಮತ್ತೆ ಮಕ್ಕಳಿಗೆ ಸ್ಪೋರ್ಟ್ಸ್, ಈ ರೀತಿ ನಾನಾ ಥರ ಕಾರ್ಯಕ್ರಮಗಳನ್ನು ನಾನು ಹಮ್ಮಿಕೊಂಡಿದ್ದೇನೆ. ಅದೆಲ್ಲವೂ ನಿಮಗೆ ತಿಳಿದಿದೆ. ಈಗ 4 ವರ್ಷಗಳು ದಾಟಿದ ನಂತರ ಒಂದು ಕಾರ್ಯಕ್ರಮ ಮಾಡಬೇಕು ಎಂದು ನಮ್ಮ ಸಂಬಂಧಪಟ್ಟಂತ ಎಲ್ಲ ಕಲಾವಿದರನ್ನು ನಾನು ಸೇರ್ಪಡಿಸಿ ವಿಚಾರವನ್ನು ಹೇಳಿದೆ. ಆಗ ಕಲಾವಿದರು, ಭಕ್ತರು ಎಲ್ಲರೂ ಸೇರಿ ನಿಮ್ಮ ಒಪ್ಪಿಗೆಯಂತೆ ಕಾರ್ಯಕ್ರಮ ಮಾಡೋಣ ಎಂದು ಕೂಡ ನನಗೆ ತಿಳಿಸಿದರು. ಆಗ ಸುಮಾರು 4-5 ವಿಚಾರಗಳನ್ನು ನಾವು ಮನಸ್ಸಿಗೆ ಬಂದಿತ್ತು. ಅದೆಲ್ಲ ನಾನು ಹೊರತುಪಡಿಸಿ 60 ವರ್ಷ ಮೇಲ್ಪಟ್ಟಂತ ತಂದೆ ತಾಯಿಗಳನ್ನು ಈ ಕ್ಷೇತ್ರಕ್ಕೆ ಕರಿಬೇಕು, ಅವರಿಗೆ ಪರಮಾತ್ಮನ ದರ್ಶನ ಮಾಡಿಸಬೇಕು, ಅವರ ಆಶೀರ್ವಾದ ನಾನು ಪಡೆಯಬೇಕು, ಆ ಪುಣ್ಯಾತ್ಮರು ಈ ಕ್ಷೇತ್ರಕ್ಕೆ ಬಂದು ಪಾದಗಳನ್ನು ಅರ್ಪಿಸಬೇಕು, ಈ ಕ್ಷೇತ್ರ ಸಹಸ್ರ ಭಕ್ತರ ಕ್ಷೇತ್ರವಾಗಬೇಕು ಎಂದು ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡೆ. ಆ ನಿರ್ಧಾರಕ್ಕೆ ಎಲ್ಲರೂ ಒಪ್ಪಿಗೆ ಕೊಟ್ಟರು. ಒಪ್ಪಿಗೆ ಕೊಟ್ಟ ನಂತರ ನಾವು ಪ್ರಾರಂಭ ಮಾಡಿದ್ವಿ. ಸುಮಾರು 101 ಷಷ್ಠಿ ಪೂಜೆ ಅಂತ ಹೇಳ್ತಾ ಇದ್ದಾರೆ. ಆಗ 60 ವರ್ಷಗಳ ಮೇಲ್ಪಟ್ಟು ನಾವು ಈ ಒಂದು ಕಾರ್ಯಕ್ರಮ ನಡೆಸಬೇಕಾಗ 101 ನಾವು ಲೆಕ್ಕಕ್ಕೆ ಬಂತು. ಮತ್ತೆ 150 ಕೂಡ ಆಯಿತು. ಈಗ 175ಕ್ಕೆ ಬಂದು ನಿಂತಿದೆ. ಆಗ ನಾನು ತಿಳ್ಕೊಂಡೆ, ಈ ಕ್ಷೇತ್ರ ಮೇಲೆ ನಮ್ಮ ಗಣ್ಯರು, ತಂದೆ ತಾಯಿಗಳು, ಭಕ್ತರು ಎಷ್ಟು ಆಶೀರ್ವಾದ ಇಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ ಅನ್ನೋದು ಈಗ ನನಗೆ ನೆನಪು ಬಂದಿದೆ. ಈ ಕಾರ್ಯಕ್ರಮ ಈಗ ನಾವು ಹಮ್ಮಿಕೊಂಡಿದ್ದೇವೆ. ಮುಂದೆ ಕೂಡ ಹಲವಾರು ಕಾರ್ಯಕ್ರಮಗಳು ಮಾಡಬೇಕಂತಿದ್ದೇವೆ. ದಯವಿಟ್ಟು ನೀವೆಲ್ಲರೂ ಸಹಕರಿಸಬೇಕು. ಈಗ 4 ವರ್ಷದಲ್ಲಿ ಈ ಕ್ಷೇತ್ರ ನಿಮ್ಮ ಆಶೀರ್ವಾದದಿಂದ ಬಹಳ ಮಟ್ಟಿಗೆ ಕರ್ನಾಟಕ ರಾಜ್ಯದಲ್ಲಿ ಈಗ ನಾವು ಮುಂದುವರೆದಿದ್ದೇವೆ. ಈಗ ಗೂಗಲ್ ಅಂದ್ರೆ ನಿಮ್ಗೆ ಗೊತ್ತಿದೆ, ಮೊಬೈಲಲ್ಲಿ ಗೂಗಲ್ ಅಂತ ಅವರು ಸಮೀಕ್ಷೆ ನಡೆಸಿದಾಗ ನಾವು ಎರಡನೇ ಜಾಗದಲ್ಲಿ ನಾವು ಇದ್ದೇವೆ. ಅಂದರೆ 5% ಅವರು ಸಮೀಕ್ಷೆ ನಡೆಸಿದಾಗ ನಾವು 4.8%ಗೆ ನಾವು ಮುಂದಿದ್ದೇವೆ. ಅಂದರೆ ನಾವು ಕರ್ನಾಟಕ ರಾಜ್ಯದಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ, ಯುವ ಶಕ್ತಿಯಲ್ಲಿ, ಭಕ್ತರ ಶಕ್ತಿಯಲ್ಲಿ ಈ ಕ್ಷೇತ್ರ ಹೈಟೆಕ್ ಅಂದ್ರೆ ಬಹಳ ಸುಂದರವಾಗಿ ಮಾಡತಕ್ಕಂತೆ ಇರತಕ್ಕಂಥ ಒಂದು ಕ್ಷೇತ್ರವಾಗಿ ಆಗ ಗೂಗಲ್ನವರು ನಮಗೆ 4.8% ಅನ್ನು ಕೊಟ್ಟಿದ್ದಾರೆ. ಈಗ ನಾವು ಎರಡನೇ ಸ್ಥಾನದಲ್ಲಿ ಕರ್ನಾಟಕದಲ್ಲಿ ಇದ್ದೇವೆ. ಇದೇ ರೀತಿಯಾಗಿ ಭಕ್ತರು ಸಹಕರಿಸಿದರೆ ಮುಂದೆ ಕಾರ್ಯಕ್ರಮಗಳು ನಾವು ಬಹಳ ಮಾಡಬೇಕಂತಿದ್ದೇವೆ. ಅನಾಥಾಶ್ರಮ ಮತ್ತು ಒಂದು ಕಲ್ಯಾಣ ಮಂಟಪ ಈ ರೀತಿಯಾಗಿ ಮಾಡಬೇಕಂತ ಯೋಜನೆ ಕೂಡ ನನ್ನಲ್ಲಿ ಇದೆ. ಇದೇ ರೀತಿಯಾಗಿ ನೀವು ಸಹಕರಿಸಿದರೆ ಖಂಡಿತವಾಗೂ ಈ ಕೋಲಾರ ಜಿಲ್ಲೆ ಬಂಗಾರಪೇಟೆ ಕ್ಷೇತ್ರದಲ್ಲಿ ನಾವು ಸಹ ಸದಾಕಾಲ ನಿಮ್ಮ ಸೇವೆ ಮಾಡೋದಕ್ಕೆ ನಾವು ಸಿದ್ಧರಾಗಿದ್ದೇವೆ. ಅದೇ ರೀತಿಯಾಗಿ ನೀವು ಕೂಡ ನಮಗೆ ಸಹಕಾರ ಮಾಡಿದ್ದೀರಾ. ಈ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಸಹಾಯ ಕೂಡ ಮಾಡಿದ್ದಾರೆ. ಅವರು ಕೂಡ ಸಹಾಯ ಮಾಡಿದಂತ ಗಣ್ಯರಿಗೆ ನಾನು ವಂದನೆಗಳನ್ನು ಅರ್ಪಿಸುತ್ತೇನೆ. ಈಗ ಸಮಯ ಅವಕಾಶ ಕಡಿಮೆ ಇರುವುದರಿಂದ ನಾನು ಎರಡು ಮಾತುಗಳನ್ನು ಆಡಿ ಪೂರ್ಣೈಸುತ್ತಿದ್ದೇನೆ. ಈಗ 60 ವರ್ಷ ಮೇಲ್ಪಟ್ಟಿಗೆ ಸನ್ಮಾನ ಸಮಾರಂಭವನ್ನ ಏರ್ಪಡಿಸಿದ್ದೇವೆ. ಅವರು ಹೆಸರು ಕರೆದಾಗ ದಯವಿಟ್ಟು ತಾವು ಮೇಲೆ ಬಂದು ತಮ್ಮ ಆಶೀರ್ವಾದದಿಂದ ಪಡೆದು, ನಾನು ನಿಮ್ಮ ಆಶೀರ್ವಾದವನ್ನು ಪಡೆಯಬೇಕಂತಿದ್ದೇನೆ. ಆ ಸನ್ಮಾನವನ್ನು ಸ್ವೀಕರಿಸಬೇಕು. ಆ ಶಿವ ಶನೇಶ್ವರ ನಿಮಗೆ ನಿಮ್ಮ ಇಷ್ಟಾರ್ಥಗಳು ನೆರವೇರಿಸಲೆಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಸ್ಥಾಪನೆ ಆಗುತ್ತೆ. ಅಲ್ಲಿಂದ ಸತತವಾಗಿ ಸ್ವಾಮಿಯ ವಾರ್ಷಿಕೋತ್ಸವದಿಂದಂದು ಅನ್ನದಾನ ಹಾಗೂ ಗುರುಗಳ ಇಚ್ಛೆಯಂತೆ ಇಲ್ಲಿ ಬಡವರಿಗೆ ಕಾರ್ಯಕ್ರಮ. ಕೋವಿಡ್ ಸಮಯದಲ್ಲಿ ಸುಮಾರು 2000 ಮೇಲ್ಪಟ್ಟು ಕಿಟ್ಗಳನ್ನ ಸ್ವಾಮಿಯವರು ಹಂಚಿದ್ದಾರೆ. ದಿನನಿತ್ಯ ಕಾರ್ಯಕ್ರಮ ಕೋವಿಡ್ನ ಲಾಕ್ಡೌನ್ ಮುಗಿಯುವವರೆಗೂ ಉಚಿತವಾಗಿ ಆಹಾರ ವಿತರಣೆ ಕಾರ್ಯಕ್ರಮವನ್ನು ಸುಮಾರು 15 ಸ್ಥಳದಲ್ಲಿ ಸತತವಾಗಿ ಮಾಡ್ಕೊಂಡು ಇವತ್ತು ನಿಮ್ಮೆಲ್ಲ ಆಶೀರ್ವಾದ ಸಹಕಾರದಿಂದ ಇವತ್ತು ಈ ಧರ್ಮಸ್ಥಾನ ಒಂದು ಒಳ್ಳೆ ಕ್ಷೇತ್ರವಾಗಿ ಜನ ಕಷ್ಟಕ್ಕೆ ನಿವಾರಣೆ ಮಾಡುವಂತ ಶಕ್ತಿ ದೇವರಲ್ಲಿ ಅನುಗ್ರಹಿಸಿದ್ದಾನೆ. ತಮ್ಮ ಸೇವೆ, ತಮ್ಮ ಪೂಜೆ ಸೇವಾರ್ಥದಿಂದ ಇಲ್ಲಿ ದಿನಾದಿನ ಅಧಿಕ ಜನ ಬಂದು ಸೇವೆಯನ್ನು ಅರ್ಪಿಸ್ತಾ ಇದ್ದಾರೆ. ಇಲ್ಲಿ 24 ಗಂಟೆ ಕೂಡ ಅನ್ನದಾನ ನಾವು ಮಾಡಬೇಕು. ಆ ಶಕ್ತಿ ನಮಗೆ ದೇವರು ಕೊಡ್ಲಿ, ನಿಮ್ಮ ಎಲ್ಲ ಸಹಕಾರ ಇರಲಿ ಅಂತ ನಾವು ನಮ್ಮ ಸಂಸ್ಥಾನ ಕಡೆಯಿಂದ ನಾವು ಆಯೋಜಿಸ್ತಾ ಇದ್ದೇವೆ. ವಿಶೇಷವಾಗಿ ಇವತ್ತು ನಾವು 150 ಜನ ಹಿರಿಯರಿಗೆ ಷಷ್ಠಿ ಪೂಜೆ ಇಟ್ಕೊಂಡಿರೋ ಒಂದು ವಿಶೇಷ ದಿನ ಈಗ. ಯಾಕಂದ್ರೆ ಪ್ರಯಾಗ್ರಾಜದಲ್ಲಿ 144 ವರ್ಷ ನಂತರ ಮಹಾಕುಂಭ ನಡೀತಾ ಇದೆ. ನಮಗೆಲ್ಲ ತಿಳಿದಿಲ್ಲ ಮಹಾಕುಂಭ ನಡೀತಾ ಇರೋದು. 144 ವರ್ಷ ಆದ್ಮೇಲೆ ಮಹಾಕುಂಭ ಬರುತ್ತೆ. ಕುಂಭ, ಮಹಾಕುಂಭ 12 ವರ್ಷ, ಇದು ಮಹಾಕುಂಭ 144 ವರ್ಷ ಆದ್ಮೇಲೆ ಈ ಪೀಳಿಗೆ ನೋಡುತ್ತೆ, ಬರೋ ಪೀಳಿಗೆ ನೋಡುತ್ತಲ್ಲ ಗೊತ್ತಿಲ್ಲ, ಹಿಂದಿನ ಪೀಳಿಗೆ ನೋಡೇ ಇಲ್ಲ. ಯಾಕಂದ್ರೆ ಇದು ಆಗೋದೇ 144 ವರ್ಷ. ವಿಶೇಷ ಏನಂದ್ರೆ ಈ ದಿನದಂದು ಮೂರು ಗ್ರಹಗಳಾದಂತ ಸೂರ್ಯಗ್ರಹ, ಚಂದ್ರಗ್ರಹ, ಗುರುಗ್ರಹ ಒಂದೇ ದಿಕ್ಕಿನ ಒಂದೇ ಒಂದು ಪಾದಚಲನೆ.
8ನೇ ತಾರೀಕು ಗಾದ್ಗ ಗ್ರಾಮದ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಒಂದು ಹಬ್ಬದ ಒಂದು ಸಡಗರವನ್ನು ಏರ್ಪಡಿಸಿದ ವ್ಯವಸ್ಥಾಪಕರು ಹಾಗೂ ಇಲ್ಲಿ ನಮ್ಮ ಕಾರ್ಯವೇದಿಕೆಯಲ್ಲಿ ಭಾಗವಹಿಸಿರುವ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಈ ದಿನ ಬಹಳ ಶುಭ ದಿನ ಅಂತ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಮ್ಮ ತಂದೆ ತಾಯಿ ಸ್ಥಾನಮಾನದಲ್ಲಿರ್ತಕ್ಕಂಥ ನಮ್ಮ ಹಿರಿಯರಿಗೆ ಮದುವೆ ವಿವಾಹೋತ್ಸವನ್ನ ಆಯೋಜನೆ ಮಾಡಿದ ಸ್ವಾಮೀಜಿಗಳಿಗೂ ಕೂಡ ನಾನು ಬಹಳ ಬಹಳ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹಳ ಸುದೀರ್ಘವಾದ ಪುಣ್ಯ ದಿನ ಅಂತ ಹೇಳಕ್ ಕೂಡ ಇಷ್ಟಪಡ್ತಾ ಇದ್ದೀನಿ. ಈ ಕಾರ್ಯಕ್ರಮ ವರ್ಷಕ್ಕೊಮ್ಮೆ ಇದೇ ರೀತಿಯಲ್ಲಿ ನಡೆಯಲಿ. ಎಲ್ಲ ಭಕ್ತಾದಿಗಳು ಒಟ್ಟಾಗಿ ಒಂದು ಕಡೆ ಸೇರಿ ಭಗವಂತನ ಪಾದಕ್ಕೆ ನಾವು ಚಿರಋಣಿ ಆಗಿರೋಣ ಅಂತ ಹೇಳ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇದುವರೆಗೂ
ತಪ್ಪಿ ಪಾಕರಹಳ್ಳಿ, ದಯವಿಟ್ಟು ಬನ್ನಿ ಇಲ್ಲಿಗೆ.
ಆ ಕಡೆ ನಿಂತ್ಕೊಳ್ಳಿ, ಹಾಗೆ ಹಾಗೆ ನಿಂತ್ಕೊಳ್ಳಿ, ವಿಡಿಯೋ. ಹಾ, ಹಾಗೆ ಹಾಗೆ.
ಗೋಪಾಲ್ ಮತ್ತು ಶೈಲಾ ದಂಪತಿಗಳು, ಪಾಕರಹಳ್ಳಿ.
ಅಲ್ಲೇ ನಿಂತ್ಕೊಳ್ಳಿ, ಈ ಕಡೆ ಬರಬೇಡ.
ದಂಪತಿಗಳು ಅದೇ ಜಾಗದಲ್ಲಿ ಕೂತ್ಕೋಬೇಕು. ಅದರ ನಂತರ ವಾದ್ಯದ ಮುಖಾಂತರ ದೇವರುಗಳು ಮಂಗಳಾರತಿ ತಗೊಂಡು ಉಪಯೋಗಿಸ್ಕೊಂಡು ಆಮೇಲೆ ಹೋಗ್ಬೇಕು.
ಈ ಕಡೆ ಹೋಗಮ್ಮ. ಆ ಕಡೆ ಆ ಕಡೆ ಹೋಗಮ್ಮ, ಅಲ್ಲಿ ಹೋಗಮ್ಮ ಆ ಕಡೆ. ಅಲ್ಲೇ ನಿಂತ್ಕೊಳ್ಳಿ, ಈ ಕಡೆ ಬರಬೇಡ.
ಮುನಿಶಾಮಪ್ಪ ಮತ್ತು ಗೋಪಮ್ಮ ಹಂಚಾಳ.
ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಸ್ಟೇಜ್ ಮೇಲೆ ಬೇಗ ಬೇಗ ಕಳಿಸ್ಬೇಕು.
ಈ ಕಡೆ, ಈ ಕಡೆ. ಸ್ವಲ್ಪ ಹಿಂದೆ ಹೋಗಿ, ಹಿಂದೆ ಹೋಗಿ. ಇಟ್ಕೊಳ್ಳಿ, ತಟ್ಟೆ ಇಟ್ಕೊಳ್ಳಿ, ತಟ್ಟೆ. ಆ ಕಡೆ ಬನ್ನಿ. ಬ್ಯಾಗ್ ಐತೆ ನೋಡಮ್ಮ, ಅದ್ರ ಬ್ಯಾಗಲ್ಲಿ ಇಟ್ಕೊಳ್ರಿ.
ಅಂಜನಪ್ಪ, ನಿರ್ಮಲಮ್ಮ ಕುಟುಂಬ, ಟೇಕಲ್.
ಇಟ್ಕೊಪ್ಪ, ಇಟ್ಕೊಪ್ಪ ಅಲ್ಲಿ. ಹಾ. ಹೋಗ್ತಾ ಇರ್ಬೇಕು, ಏನ್ ನಿಲ್ಸೋದೇನಿಲ್ಲ. ಓ, ಅಡ್ಡ ಬರ್ಬೇಡ ಮಾತ್ರ.
ಮುನಿಶಾಮಪ್ಪ ಮತ್ತು ಗೋಪಮ್ಮ ಹಂಚಾಳ. ಸೊನ್ನಪ್ಪಯ್ಯ, ಸುಜಾತಮ್ಮ ಹಂಚಾಳ. ಮಮತಾ ಅವರ ಮಾವ ಮತ್ತು ಕುಟುಂಬ ಹಂಚಾಳ.
ನೋಡಿ, ನೋಡಿ ಸರ್.